ರಾಜ್ಯಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭ ತಾಲೂಕಿನ ಬಿಂಡಿಗ ಗ್ರಾಮದಲ್ಲಿರುವ ಬಿಂಡಿಗ ರೆಸಾರ್ಟ್ನಲ್ಲಿ ಭಾರತೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಭಾರತೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಬಿಜಿ ವಿಜಯ್ ಕುಮಾರ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ದೇಶಾದ್ಯಂತ ಇರುವ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಪ್ರಸಕ್ತ ಜ್ವಲಂತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀವಿ. ಇದಕ್ಕೆ ಈ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಮಾಲೀಕರು ಪತ್ರಕರ್ತರಲ್ಲಿನ ಅಭಿಪ್ರಾಯ ಭೇದ ಮತ್ತು ಗುಂಪುಗಾರಿಕೆಯೇ ಕಾರಣವಾಗಿದೆ. ಇದರಿಂದಾಗಿ ಈ ವರ್ಗದ ಪತ್ರಕರ್ತರ ಧ್ವನಿ ಯಾರಿಗೂ ಕೇಳದಂತಾಗಿದೆ ಎಂದರು.
950 ಕೋಟಿ ಇದ್ದಿದ್ದನ್ನ 300 ಕೋಟಿ ಗಳಿಸಿದ್ರು. ಯಾಕೆ ಇವರೆಲ್ಲ ಕುಂತ ಇದ್ರು. ಆದರೂ ಇವತ್ತಿಗೂ major papers chunk going to the major papers. ಯಾರು ವಾಯ್ಸ್ ಇಲ್ಲ. ಕಾರಣ ಇಷ್ಟೇ ಹೇಳ್ತೀನಿ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಡೆಲ್ಲಿಯೊಳಗೆ ನೀವು ಬರಬೇಕು. ಈ ಮದುವೆ ಮನೆಗಳಲ್ಲಿ ಹೋದ್ರೆ ನೀವು ನೋಡಿರ್ತೀರ, ಕರಿಮಣಿ ಸರ ಕಟ್ಕೊಂಡ್ರವ್ರದ್ದು ಒಂದು ಗ್ಯಾಂಗ್, ರೇಷ್ಮೆ ಸೀರೆ ಬಂಗಾರದ ಒಂದು ಗ್ಯಾಂಗ್. ಅದೇ ಥರ ನಮ್ಮ ಮಾಧ್ಯಮದಲ್ಲಿ ಯಾರು ಶ್ರೀಮಂತ ಪತ್ರಿಕೆಗಳಲ್ಲಿ ಇರ್ತಾರೆ ಒಂದು ಗ್ಯಾಂಗು, ಸಣ್ಣ ಮತ್ತು ಮಧ್ಯ ಪತ್ರಿಕೆಗಳ ಮೇಜೇಶ್ ಇವರು, ಹ್ಯಾರಿಸ್ ಇವ್ರದ್ದೆಲ್ಲ ಒಂದು ಗ್ಯಾಂಗ್. ಇವರಿಗೆ ಕಾಫಿನೂ ಸಿಕ್ಕಲ್ಲ, ಅವರೆಲ್ಲ ಏನೇನೋ ಕುಡಿತಾರೆ. ಈ ಸಮಸ್ಯೆ ನಮ್ದು. ಯಾರು ಸಮಸ್ಯೆ ಹೇಳ್ಕೊಂಡು ನಾವು ಹೋಗ್ತೀವಿ, ಮಿನಿಸ್ಟರ್ ಆಫೀಸಲ್ಲಿ ನಮ್ಮನ್ನು ಕೇಳೋದಿರಲ್ಲ. ನಮ್ಮ ಧ್ವನಿ ಯಾವಾಗ ಬಂತು ಅಂತಂದ್ರೆ, ಪತ್ರಕರ್ತರಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತಾಡುವಂಥವರು ರಾಜ್ಯದಲ್ಲಿ ಯಾರಿದ್ರು ಅವ್ರ ಮೇಲೆ ಡಿಪೆಂಡ್ ಆಗಲ್ಲ. ನಮ್ಮಲ್ಲಿ ಖಾದ್ರಿ ಶಾಮಣ್ಣವರಿದ್ರು, ಸಂಯುಕ್ತ ಕರ್ನಾಟಕ ಶಾಮರಾಯ್ ಇದ್ರು, ಪ್ರಜಾವಾಣಿ ಒಳಗೆ ಪದ್ಮಾವತಿ ಪದ್ಮನಾಭ ದಂಡಾವತಿ ಅವರಿದ್ರು. ಇವರಿಗೆ ವಾಯ್ಸ್ ಎಲ್ಲ ಹೇಗಿತ್ತು ಅಂದ್ರೆ ಮಿನಿಸ್ಟರ್ಗಳು ಕಾಯೋರು. ಇವತ್ತು ಮಿನಿಸ್ಟರ್ಗಳು ನಮ್ಮ ಹಾಕಿ ಕರೀತಾರೆ, ನಮ್ಮನ್ನು ಕರೀಬೇಕಲ್ಲ, ಬೇರೆ ಹೇಗೆ ಬರೋ ಇಲ್ಲಿ ಅಂತಾರೆ. ಅಲ್ಲಿ ನಮ್ಮ ಮರ್ಯಾದೆ ಎಷ್ಟಾಗಿದೆ? ಯಾಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ರಾಷ್ಟ್ರೀಯ ಒಕ್ಕೂಟದ ಸದಸ್ಯ ಹಾಗೂ ಒಕ್ಕೂಟದ ನಿಕಟಪೂರ್ವ ರಾಜ್ಯಾಧ್ಯಕ್ಷ ಜಿ ರಮೇಶ್ ಮಾತನಾಡಿ, 1985ರಲ್ಲಿ ಸ್ಥಾಪನೆಯಾದ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟಕ್ಕೆ ದೇಶದ 16 ರಾಜ್ಯಗಳ ಬೆಂಬಲವಿದೆ. ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳು ಎದುರಿಸುತ್ತಿರುವ RNI accreditation ಸಮಸ್ಯೆ ಸೇರಿದಂತೆ ಈ ಪತ್ರಿಕೆಗಳಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದು ಈ ವೇದಿಕೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
16 ರಾಜ್ಯಗಳಿಂದ ಬೆಂಬಲವನ್ನು ಸೂಚನೆ ಮಾಡಿದ್ದಾರೆ. ಒರಿಸ್ಸಾ ಆಗಲಿ, ತಮಿಳುನಾಡು ಆಗಲಿ, ಸೌತ್ ಇಂಡಿಯಾದಿಂದ, ನಮ್ಮ ಕೇರಳದಿಂದ, ಆಂಧ್ರ ಪ್ರದೇಶ, ಕರ್ನಾಟಕ ಹಾಗೂ ಬೇರೆ ಬೇರೆ ರಾಜಸ್ಥಾನ ಆಗಲಿ, ದೆಹಲಿ, ಈ ಕಡೆಯಿಂದ ತುಂಬ ಭಾಗಗಳಿಂದ ಈ ಒಂದು ಸಂಘಟನೆ ನಿರ್ಮಿತವಾಗಿದೆ. ಇಲ್ಲಿ ಈ ಸಂಘದ ಮೇನ್ ಉದ್ದೇಶ ಏನಪ್ಪ ಅಂದರೆ, ಈ ಪತ್ರಕರ್ತರಲ್ಲಿ ಸಾಕಷ್ಟು ಜನ ಈ ಓನರ್ಸ್ ಏನಿದ್ದಾರೆ, ಈ RNI number ಅಂದರೆ ಒಂದು ಪತ್ರಿಕೆ ನಡೆಸ್ಬೇಕಾದ್ರೆ DC permission ತಗೊಂಡು ಸಾಕಷ್ಟು ಜನ ಪತ್ರಿಕೆ ನಡೆಸೋರು ಇದ್ದಾರೆ. ಹಾಗೂ ಈ ರಾಷ್ಟ್ರೀಯ ಮಟ್ಟದಲ್ಲಿ RNI ಅಂತ ಏನಿದೆ, Register of News Paper India, ಅದರಲ್ಲಿ ರಿಜಿಸ್ಟರ್ ಆಗಿ ಕೆಲವೆಲ್ಲ ಪತ್ರಕರ್ತರು ಡೆಲ್ಲಿ ಮಟ್ಟದಲ್ಲಿ ಅಂದರೆ ಈ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಈ ಪತ್ರಿಕೆಯನ್ನು ನಡೆಸ್ತಿದ್ದಾರೆ. ಸೊ ಪತ್ರಕರ್ತರು ಏನಪ್ಪಾ ಅಂದರೆ, ಇವಾಗ ಪತ್ರಕರ್ತರು ಕೆಳಗಡೆ ರಿಪೋರ್ಟರ್ ಇರ್ತಾರೆ, ಕ್ಯಾಮ್ರಾಮನ್ಸ್ ಇರ್ತಾರೆ, ಇನ್ನೆಲ್ಲ ವರದಿಗಾರರು ಇರ್ತಾರೆ. ಇವರಿಗೆಲ್ಲ ಮುಖ್ಯಸ್ಥ ಅನ್ನಿಸ್ಕೊಂಡಿರೋರು ಪತ್ರಿಕೆ ನಡೆಸೋರು. ಸೊ ಅವರಲ್ಲಿ ಏನು ಕುಂದುಕೊರತೆಗಳು, ಸರ್ಕಾರದಿಂದ ಅವ್ರಿಗೆ ಏನು ಅನುಮತಿಗಳು ಸಿಗ್ತವೆ, ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತವೆ, ಇವೆಲ್ಲ ಒಂದು ನಾವು ಸರ್ಕಾರಕ್ಕೆ ನಾವು ಅದನ್ನು ಮುಟ್ಟಿಸಬೇಕಾದಂಥ ಕಾರ್ಯ ಈ ನಮ್ಮ ಫೆಡರೇಷನ್ನಿಂದ ಆಗುವಂಥ ಒಂದು ಈ ವೇದಿಕೆನೆ ಈ ನಮ್ಮ ಇದು Indian Federation of Small and Medium Newspaper ಅಂತ.
ರಾಷ್ಟ್ರೀಯ ಒಕ್ಕೂಟದ ಮುಖಂಡ ಹ್ಯಾರಿ ಡಿಸೋಜಾ ಮಾತನಾಡಿ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಪತ್ರಕರ್ತರ ಹಲವಾರು ಸಂಘಟನೆಗಳಿದ್ದರೂ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಪತ್ರಕರ್ತರ ಸಮಸ್ಯೆಗಳಿಗೆ ಇಂದಿಗೂ ಪರಿಹಾರ ಸಿಕ್ಕಿಲ್ಲ. ಈ ಪತ್ರಿಕೆಗಳಿಗೆ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದು ದುರಂತ. ಈ ಸಮಸ್ಯೆಗಳಿಗೆ ಪತ್ರಕರ್ತರ ನಡುವಿನ ಭಿನ್ನಾಭಿಪ್ರಾಯ ಮುಖ್ಯ ಕಾರಣವಾಗಿದೆ ಎಂದು ಹೇಳಿದರು.
ನಾವು ಈ ಸಂಘಟನೆಯನ್ನು ಬೆಳೆಸಬೇಕು ಅಂತ ಹೇಳಿದರೆ ನಾವು ಒಂದು ಗಮನದಲ್ಲಿ ಇಡಬೇಕಾಗಿದೆ. ಏನಂತ ಹೇಳಿದರೆ, ಬಹಳಷ್ಟು ಸಂಘಟನೆಗಳು ಬೆಂಗಳೂರಲ್ಲಿದೆ. ನಾನೊಂದು 25 ವರ್ಷಗಳಿಂದ DTP page maker ಅನ್ನೋದು ಆಫೀಸ್ ಇತ್ತು ನಮ್ಮ ಅಸೋಸಿಯೇಷನ್. ಬಹುಶಃ ಬೆಂಗಳೂರಲ್ಲಿ ನಮ್ಮ ಅಸೋಸಿಯೇಷನ್ ಬಹಳ ಹಳೆಯ ಅಸೋಸಿಯೇಷನ್. ಆಮೇಲೆ ಈಗೀಗ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ನಾನು Rajshekarಗೆ ಏನು ಹೇಳ್ತಿದ್ದೇನೆ ಅಂದರೆ, ಅವರು ನಾವೆಲ್ಲ malnad ಕಡೆಯವರು, ನಾವು malnad ಕಡೆಯವರು. malnad ಕಡೆಯವರು ಅಂದರೆ ಸ್ವಲ್ಪ ಪ್ರಾಮಾಣಿಕವಾಗಿ ಹೋರಾಡ್ತಾರೆ, ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋರಾಟ ಮಾಡ್ತಾರೆ. ಅವ್ರಿಗೆ ನೀವೆಲ್ಲರೂ ಬೆಂಬಲ ಕೊಡಬೇಕಾಗತ್ತೆ, ಹೇಗೆ ಏನು ಎತ್ತ ಅಂತೇಳಿ. ಮತ್ತು ಪತ್ರಿಕೆಗಳ ಬೇಡಿಕೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ರಮೇಶ್ ಅವರು ನಿಮ್ಗೆ ಹೇಳಿದ್ದಾರೆ. ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ಈ ವಿಚಾರದಲ್ಲಿ. ಭಾಳಷ್ಟು ಸಮಸ್ಯೆಗಳಿವೆ. ನಾವು ಈಜಿ ಗೆಲ್ಲಬೇಕು ಅಂತ ಹೇಳಿದರೆ ನಾವು ಭಾಳ ಜೋರಾಗಿರ್ಬೇಕಾಗತ್ತೆ. ಇನ್ನೊಂದು ಸಂಘಟನೆಯನ್ನು ಕೆಲವು ಸರಿ ಎದುರು ಹಾಕೊಳ್ಬೇಕಾಗತ್ತೆ.
ಒಕ್ಕೂಟದ ಕಾನೂನು ಸಲಹೆಗಾರ ಹಾಗೂ ಹೈಕೋರ್ಟ್ ವಕೀಲ ಅಮೃತೇಶ್ ಮಾತನಾಡಿ, ಸಂಘಟನೆಗಳಿಗೆ, ಉದ್ಯಮಿಗಳಿಗೆ ಕಾನೂನು ಸಲಹೆಗಾರರು ಮತ್ತು ಆರ್ಥಿಕ ಸಲಹೆಗಾರರು ಅತಿ ಮುಖ್ಯ. ಇವರಿಬ್ಬರ ಸಹಾಯದಿಂದ ನಾವು ಉತ್ತಮ ಸಂಘಟನೆ ರೂಪಿಸಬಹುದು ಎಂದು ಮಾತನಾಡಿದರು.
ಪತ್ರಕರ್ತರು ಹಾಗಲ್ಲ.
ಸೇಮ್ ನೀವು ಆ ಬ್ಲೇಡಿನ ಮೇಲೆ ನಡೀತಾ ಇರ್ತೀರಿ, ಬಿದ್ದರೆ ಕೆಳಗೆ ಆ ಬ್ಲೇಡು ನಿಮ್ಮನ್ನು ಕುಯ್ಯುತ್ತೆ. ಇದು ಹಲವಾರು ಸಮಸ್ಯೆಗಳು ನಿಮ್ಮ ಇದರೊಳಗಡೆ. ಆದ್ದರಿಂದ ಮೊದಲು ನಮ್ಮ ಬುಡನ ಗಟ್ಟಿ ಮಾಡ್ಕೊಳ್ಳೋಣ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಒಂದು ಪಣ ತೊಡೋಣ. ಎಸ್, ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಸಂಘಟನೆಯನ್ನ ಉಳಿಸ್ಬೇಕು, ಬೆಳೆಸಬೇಕು.
ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ನಿಯೋಜಿತ ರಾಜ್ಯಾಧ್ಯಕ್ಷ ಜಿಎಂ rajshekar ಮಾತನಾಡಿ, ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳಿಗೂ ಸೇರಿದಂತೆ ಗ್ರಾಮೀಣ ಭಾಗದ ಪತ್ರಕರ್ತರ ಬದುಕು ಅತಂತ್ರ ಸ್ಥಿತಿಯಲ್ಲಿದೆ. ಪತ್ರಕರ್ತರ ಸಂಘಟನೆಗಳು ಈ ಪತ್ರಕರ್ತರ ಸಮಸ್ಯೆಗಳಿಗೆ ಸಮರ್ಪಕವಾಗಿ ಸ್ಪಂದಿಸದಿರುವುದು ಪತ್ರಕರ್ತರು ಸಂಘಟಿತರಾಗದಿರಲು ಪ್ರಮುಖ ಕಾರಣವಾಗಿದೆ. ಪತ್ರಕರ್ತರ ಕಷ್ಟಕ್ಕೆ ಸ್ಪಂದಿಸುವ ಸಂಘಟನೆಗಳೊಂದಿಗೆ ಪತ್ರಕರ್ತರು ಸದಾ ಇರುತ್ತಾರೆ. ರಾಷ್ಟ್ರೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ಅಧ್ಯಕ್ಷರು ಅಪಾರ ಅನುಭವಿಗಳಾಗಿದ್ದು, ಅವರ ಮಾರ್ಗದರ್ಶನ ರಾಜ್ಯಾಧ್ಯಕ್ಷನಾಗಿ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದರು.
ಹಾಗಾಗಿ ಸಂಘದ ಜವಾಬ್ದಾರಿ ಹೆಚ್ಚಿದೆ ಅಂತ ತಿಳ್ಕೊಂಡು ನಾನು ಸಂಘಟನೆ ನಮ್ಮ ಪತ್ರಕರ್ತರು ನಾನು ಫಸ್ಟ್ ಆಗಿ ಅನೌನ್ಸ್ಮೆಂಟ್ ಏನು ಮಾಡ್ತೀನಿ ಅಂದ್ರೆ, ಒಂದು ವರ್ಷಕ್ಕೆ ನಾನು ಅಧ್ಯಕ್ಷ ಎಲ್ಲ ಅನುಮತಿ ತಗೊಂಡು ನಾನು ಮಾತಾಡ್ತಾ ಇದ್ದೀನಿ. 750 ರೂಪಾಯಿ ಒಂದು ವರ್ಷಕ್ಕೆ ನಮ್ಮದು ಮೆಂಬರ್ಶಿಪ್ ಫೀಸ್ ಇದೆ. ಇದರಲ್ಲಿ ಇನ್ನೊಂದು ಏನಿದೆ ಅಂದ್ರೆ, ನೀವು ಯಾವುದೋ ಒಂದು ಸಂಘಟನೆಯಲ್ಲಿ 7,000 8,000 ಸದಸ್ಯರಿದ್ದಾರೆ. ಪತ್ರಕರ್ತನ ಆಯ್ದು ಹುಡುಕಿದ್ರೆ ನೀವೊಂದು 7,000ದಲ್ಲಿ ಒಂದು 300-400 ಜನ ಅಥವಾ ಒಂದು 500 ಜನ ಪತ್ರಕರ್ತರು ಹುಡುಕಾಡ್ತಾರೆ. ಇನ್ನೆಲ್ಲ ಯಾವ ಬೇರೆ ಬೇರೆ ವೃತ್ತಿ ಮಾಡಾರೆ ಮಾಡ್ಕೊಳ್ಬೇಕು ಅಂತೇಳಿ ಹೇಳೋದ್ರಿಂದ IFSMS ಮತ್ತೆ ಪ್ಲಸ್ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಈಗ ನೆಕ್ಸ್ಟ್ ಜನವರಿಯಿಂದಲೇ ಸುಮಾರು 10 ಲಕ್ಷದ ಇನ್ಸೂರೆನ್ಸ್ ಬಾಂಡ್ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿ ಸರಿ ನಮ್ದು ಈಗೇನು 10 ಲಕ್ಷದ ಏನಿದೆ ಅದು ನಿಮ್ಗೆ ಹೇಳ್ತೀನಿ, 399 ರೂಪಾಯಿದು ಒಂದು ಪೋಸ್ಟ್ ಆಫೀಸರ್ ಒಂದು ಬಾಂಡ್ ಇದನ್ನು ಮಾಡಿದ್ದಾರೆ ಇನ್ಸೂರೆನ್ಸ್ ಇವರು ಕೇಂದ್ರ ಸರ್ಕಾರ. ಅದು ಹೇಗಿದೆ ಅಂದ್ರೆ 390 ರೂಪಾಯಿ ಒಂದ್ಸರಿ ವರ್ಷ ಕಟ್ಟಿದ್ರೆ ನಿಮಗೆ 10 ಲಕ್ಷದಾಗ ಏನಾದ್ರು ಇನ್ ಕೇಸ್ ಯಾವ ಅಥವಾ ಡೆತ್ ಆದ್ರೆ ಅವ್ರ ಫ್ಯಾಮಿಲಿಗೆ 10 ಲಕ್ಷ ಹಣ ಬರುತ್ತೆ. ಅದಲ್ಲದೆ ಏನಾದ್ರು ನೀವು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಸೇರಿದ್ರೆ ಒಂದು ದಿವಸಕ್ಕೆ 1,000ಕ್ಕೆ ನೀವು 10 ದಿವಸ ಹಾಸ್ಪಿಟಲ್ 10,000 ರೂಪಾಯಿ ನಿಮಗೆ ಧನ ಸಹಾಯ ಬರುತ್ತೆ. ಇನ್ ಕೇಸ್ ಏನಾದ್ರು ಆಯ್ತು, ಇಬ್ಬರು ಮಕ್ಕಳಿಗೆ ಎಜುಕೇಶನ್ ಬರುತ್ತೆ. ಒಂದು ಒಳ್ಳೆ ಸ್ಕೀಮು, ಕಡಿಮೆ ಅಮೌಂಟ್ ಅಲ್ಲಿ ಒಳ್ಳೆ ಸ್ಕೀಮು. ಹಾಗೆ 399 ರೂಪಾಯಿ ಏನು ಸ್ಕೀಮ್ ಇದೆ, ಆ ಸ್ಕೀಮನ್ನ ಈಗಲೇ ನಾವು ಜನವರಿಯಿಂದ ಏನು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಈ ಮೆಂಬರ್ಶಿಪ್ ಜೊತೆನೆ ಆ ಇನ್ಸೂರೆನ್ಸ್ ನಾನು ಈಗ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಅದು ಜಿಲ್ಲಾ ಪತ್ರಕರ್ತರ ಸಂಘ ನನ್ನ ಮದರ್ ಸಂಸ್ಥೆ, ನಮಗೆಲ್ಲ ನೀವು ಬೆಳೆಸಿದವರು, ನಾನು ಸಂಸ್ಥೆ ಬಿಡೋಕ್ಕಾಗಲ್ಲ. ಹಾಗಾಗಿ ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರಿಗೂ ಕೂಡ ಈ ಇನ್ಸೂರೆನ್ಸ್ ಪಾಲಿಸಿ ಸ್ಟಾರ್ಟ್ ಆಗುತ್ತೆ. ಮತ್ತೆ IFSM ಏನಿದೆ ಅದಕ್ಕೂ ಇನ್ಸೂರೆನ್ಸ್ ಮಾಡ್ತೀವಿ ಅಂತ ಹೇಳ್ತಾ,
ಕಾರ್ಯಕ್ರಮದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಅನಿಲ್ ಆನಂದ್ ಆಯ್ಕೆಯಾಗಿದ್ದು, ಅವರಿಗೆ ಪ್ರಮಾಣ ಪತ್ರ ನೀಡಿದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ rajshekar, ಉತ್ತಮ ಕಾರ್ಯಚಟುವಟಿಕೆಗಳ ಮೂಲಕ ತಾಲೂಕು ಪತ್ರಕರ್ತರ ಸಂಘಕ್ಕೆ ಉತ್ತಮ ಹೆಸರು ಬರಲು ಶ್ರಮಿಸಿ ಎಂದು ಆಶಿಸಿದರು.
ಜಿಲ್ಲಾ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಅನಿಲ್ ಆನಂದ್ ರವರನ್ನ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಅವರಿಗೆ ಪತ್ರ ನೀಡುವ ಮೂಲಕ ಕಾರ್ಯಚಟುವಟಿಕೆಗೆ ಬನ್ನಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಪ್ರಶಾಂತ್, ಬಿಂಡಿಗಾ ಪೀಕ್ ರೆಸಾರ್ಟ್ ಮಾಲೀಕರಾದ ಹೇಮಂತ್ ಕುಮಾರ್, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ಹಾಗೂ ವಿವಿಧ ಜಿಲ್ಲೆಗಳ ತಾಲೂಕಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.